ಸೀತಾರಾಮದ ನಾಳೆಯ ಪೂರ್ತಿ ಕಥೆನ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಸೀತಮ್ಮಂಗೆ ಈಗ ಎಲ್ಲ ಸತ್ಯ ಗೊತ್ತಾಗಿದೆ. ಸುಬ್ಬಿನ ಸೀತಾ ರೇಗಿದ್ದು ಆಗಿದೆ, ನೀನು ಯಾಕೆ ಹೀಗೆ ಮಾಡಿದೆ ಅಂತೆಲ್ಲ ಕೇಳಿ ಯಾರು ನೀನು ಅಂತ ಗದ್ರಿದ್ದು ಆಗಿದೆ. ಸುಬ್ಬಿ ಸತ್ಯನ ಒಪ್ಕೊಂಡಿದ್ದು ಆಗಿದೆ. ಈಗ ಸೀತಾ ಇನ್ಮೇಲೆ ನಾ ನೀನು ಈ ನಾಟಕ ಮಾಡೋದು ಬೇಕಿಲ್ಲ ಅಂತ ಹೊರಡ್ತಾಳೆ. ಸುಬ್ಬಿನ ಬೈದು ಸಿಹಿ ಫೋಟೋನ ಎತ್ಕೊಂಡು ಹೊರಡ್ತಿರ್ತಾಳೆ. ಅಷ್ಟರಲ್ಲಿ ಸೀತಮ್ಮನ ಕೈ ಹಿಡ್ಕೊಂಡು ಸುಬ್ಬಿ, ಸೀತಮ್ಮ ನಿನಗೆ ನಾನು ಬೇಡವಾ ಸೀತಮ್ಮ, ನೀನು ನನಗೆ ಕೊಟ್ಟಿದ್ದ ಕೈ ತುತ್ತು, ನೀನು ನನಗೆ ತೋರಿಸಿದ ಪ್ರೀತಿ, ನಿಜವಾಗ್ಲೂ ನಾನು ನಿನ್ನ ಮಗಳೇ ಅನ್ನೋ ಥರ ಮಾಡಿಬಿಟ್ಟಿದೆ ಸೀತಮ್ಮ, ದಯವಿಟ್ಟು ನನ್ನ ದೂರ ಮಾಡಬೇಡ ಸೀತಮ್ಮ ಅಂತ ಗೋಗರ್ದು ಅಳ್ತಿದ್ರು ಸೀತಾ ಕಲ್ ಮನ್ಸು ಮಾಡಿಕೊಂಡು ಏನೂ ಮಾತಾಡ್ದಿರ ಸುಮ್ಮನೆ ಅಲ್ಲಿಂದ ಹೊರಟ್ಬಿಡ್ತಾಳೆ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಮತ್ತೆ ಬ್ಯುಸಿ ಆಗ್ತಾರೆ. ರಾಮ, ಸುಬ್ಬಿ, ಅಶೋಕ, ಪ್ರಿಯ ಎಲ್ಲರೂ ಬೇಜಾರಲ್ಲೇ ಇರ್ತಾರೆ. ರಾತ್ರಿ ಆಗುತ್ತೆ. ಸೀತಾ ಸೀತಾ ಅಂತ ಮನೆ ತುಂಬ ರಾಮ ಹುಡ್ಕೊಂಬರ್ತಾನೆ. ಎಲ್ಲೂ ಸೀತಾ ಇರೋದಿಲ್ಲ. ಫೋನ್ ಟ್ರೈ ಮಾಡಿದಾಗ ಫೋನ್ನ ಕೂಡ ಬಿಟ್ಟು ಹೋಗಿರ್ತಾಳೆ ಮನೆಯಲ್ಲೇ. ಭಾರ್ಗವಿ ಅಭಿಷೇಕ್ನ ನುಡಿತಾ ಇರ್ತಾಳೆ. ಓ ಸೀತಾ ಕತೆ ಮುಗೀತು ಹಾಗೆ ಹಿಂಗೆ ಅಂದ. ಈ ಸುಮ್ಮನೆ ಚಿಕ್ಕಿ, ನೀವಾಗೆಲ್ಲ ಮಾತಾಡಬೇಡಿ, ನನ್ನ ಸೀತಾಗೇನೂ ಆಗಲ್ಲ, ನಾನು ಅವಳನ್ನ ಹೇಗಿದ್ರೂ ಕಾಪಾಡ್ಕೋತೀನಿ ಅಂದ್ಬಿಟ್ಟು ಸೀತಾ ತವ್ರಿಗೆ ಒಂದ್ಸಲ ಫೋನ್ ಮಾಡಿ ನೋಡೋಣ ಅಂತ ಮಾಡಿದಾಗ ಆ ತಾತ ಹೇಳ್ತಾರೆ, ಸೀತಾ ಮನೆಗೇನೋ ಬಂದ್ಲು, ಆದರೆ ನಮ್ಮ ಮನೆಗೆ ಬರಲಿಲ್ಲ, ಸೀದಾ ಅವಳ ಮನೆಗೆ ಹೋಗಿ ಏನು ಮಾತಾಡ್ದಿರ ಬಾಗ್ಲಾಕೊಂಡ್ಬಿಟ್ಲು ಅಂದಾಗ ರಾಮಂಗೆ ಭಯ ಆಗುತ್ತೆ. ಈ ಕಡೆ ಸೀತಾ ತನ್ನ ಮಗಳು ಫೋ ಸಿಹಿ ಫೋಟೋನ ಇಟ್ಕೊಂಬಿಟ್ಟು ಹಳೇದನ್ನೆಲ್ಲ ನೆನೆಸ್ಕೊತಾ ಇರ್ತಾಳೆ. ಸಿಹಿ ಮಾಡಿದ ತುಂಟಾಟ, ಅವಳ ಪ್ರೀತಿ ಎಲ್ಲನೂ ನೆನೆಸ್ಕೊತಿರ್ತಾಳೆ ಒಂದೊಂದಾಗಿ. ಫಸ್ಟ್ ಎಪಿಸೋಡ್ನಲ್ಲಿ ತೋರಿಸಿದ್ರಲ್ಲ, ಅಮ್ಮ ಸೀತಮ್ಮ ಯಾಕೆ ಚಪಾತಿ ರೌಂಡಾಗೇ ಇರುತ್ತೆ ಅಂತ ಕೇಳಿರೋದನ್ನ ನೆನ್ಪು ಮಾಡ್ಕೊತಾಳೆ. ಸೀತಂಗೆ ನನ್ನನ್ನು ಬಿಟ್ಟರೆ ನಿನ್ಗೆ ಯಾರಮ್ಮ ಸಹಾಯ ಮಾಡ್ತಾರೆ, ಅದಕ್ಕೆ ನಾನು ನಿಂಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ನ ಸೀತಾ ನೆನೆಸ್ಕೊತಾಳೆ. ಹಾಗೆ ಇದೇ ಥರ ಎಷ್ಟೊಂದು ಸೀತಾಗ ಆರೈಕೆ ಮಾಡಿದ್ದು, ಕಾಲು ತೊಳೆದಿದ್ದು, ಫೇಸ್ ಪ್ಯಾಕ್ ಹಾಕಿ ಅವಳನ್ನ ಒಳ್ಳೆ ಬ್ರೈಡಾಗಿ ಮಾಡಿದ್ದು, ಪ್ರತಿಯೊಂದು ಕೂಡ ಹೆಜ್ಜೆಜ್ಜೆಗೂ ಸಿಹಿ ನೆನಪಾಗ್ತಾನೆ ಹೋಗ್ತಾಳೆ. ಸಿಹಿ ಮುತ್ತು ಕೊಟ್ಟಿದ್ದು ಎಲ್ಲ ನೆನಪಾಗಿ ಅದೊಂಥರ ತುಂಬ ಖುಷಿಯಾಗಿದೆ ಅಂತ ಸೀತಾ ಮುಗುಳು ನಗ್ತಾಳೆ. ಅಷ್ಟರಲ್ಲಿ ಅವಳಿಗೆ ರಾಮ್ ಹೇಳಿದ್ದು ಸತ್ಯ, ಕಹಿ ಸತ್ಯ ನೆನಪಾಗೋಗುತ್ತೆ. ಸಿಹಿ ಎಲ್ಲೋದ್ಲು ಅಂತ ರಾಮ ಕೇಳಿದ್ದು, ಅಂದರೆ ನಿನ್ನೆ ಎಪಿಸೋಡ್ನಲ್ಲಿ ಏನಾಯಿತು ಅದನ್ನು ಕೇಳಿದ್ದು. ಅಂದರೆ ರಾಮ್ ಸಿಹಿ ಆಕ್ಸಿಡೆಂಟ್ ಆಯಿತು ತಾನೇ, ಆಮೇಲೆ ಏನಾದ್ಲು ಸಿಹಿ ಹೇಳಿ ಇಲ್ಲ ನನ್ನ ಮೇಲೆ ಆಣೆ ಅಂತ ಇಟ್ಟಾಗ ಸಿಹಿ ನಮ್ಮನ್ನೆಲ್ಲ ಬಿಟ್ಟು ಹೋದ್ಲು ಅಂತ ರಾಮ್ ಹೇಳ್ತಾನಲ್ಲ, ಆ ಸತ್ಯ ನೆನಪಾಗ್ಬಿಟ್ಟು ಮತ್ತೆ ಕಣ್ಣೀರು ಹಾಕೊತ ಫುಲ್ಲು ಡಿಪ್ರೆಷನ್ನಲ್ಲಿದ್ದಾಳೆ. ಇನ್ನೇನು ಸೀತಾ ತಪ್ಪು ನಿರ್ಧಾರನ ತಗೊಳ್ಳೋ ಲಕ್ಷಣ ಎಲ್ಲ ಕಾಣಿಸ್ತಿದೆ ವಾಹಿನಿ ರಿಲೀಸ್ ಮಾಡಿರೋ ಪ್ರೋಮೋದಲ್ಲಿ. ಸೀತಾ ಆತ್ಮಹತ್ಯೆ ಮಾಡ್ಕೊಳ್ಳೋದನ್ನು ಹೇಗೆ ತಪ್ಪಿಸ್ತಾರೆ, ಯಾರು ತಪ್ಪಿಸ್ತಾರೆ? ರಾಮ ನಿಜವಾಗ್ಲೂ ಅಲ್ಲಿಗೆ ಹೋಗ್ತಾನ? ರಾಮ್ ಅಥವಾ ಸೀತಾನ ಕಾಪಾಡೋಕೆ ಹೋಗಿ ಸುಬ್ಬಿನ ಕಳ್ಕೊತಾನೆ. ಈಗ ಸುಬ್ಬಿ ಕೂಡ ಅಪ್ಪನೂ ನನ್ನ ಬಿಟ್ಟೋದ್ರು ಅನ್ನೋ ಡಿಪ್ರೆಷನಲ್ಲಿದ್ದಾರೆ. ನಾನು ಯಾರಿಗೂ ಬೇಡ ಅಂತ ಸುಬ್ಬಿನೇ ಏನಾದ್ರು ತೊಂದರೆ ಮಾಡಿಕೊಂಡ್ರೆ ಈಗ ಸುಬ್ಬಿಗೋಸ್ಕರ ಮತ್ತೆ ಸೀತಾ ತಾಯಿ ಹೃದಯದಿಂದ ಮಿಡಿದು ವಾಪಸ್ ಬರ್ತಾಳ? ಇದೆಲ್ಲ ತುಂಬ ಕುತೂಹಲಕಾರಿಯಾಗಿದೆ. ಇದಿಷ್ಟು ನಾಳೆಯ ಪೂರ್ತಿ ಕತೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬೈ ಬೈ.